ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇದೇ ಫೆಬ್ರವರಿ ಹದಿನಾಲ್ಕರಂದು ಮಹಾ ಭಯಂಕರವಾದ ಹುಣ್ಣಿಮೆ ಹಾಗೂ ಚಂದ್ರಗ್ರಹಣ. ಈ ಹುಣ್ಣಿಮೆ ದಿವಸ ನಾನು ತಿಳಿಸಿಕೊಡುವಂತಹ ಈ ಒಂದೇ ಒಂದು ವಸ್ತುವನ್ನು ನೀವು ಮನೆಗೆ ತಂದಿದ್ದೇ ಆದಲ್ಲಿ ನಿಮಗೆ ಬರುವಂತಹ ಹಣದ ಪ್ರವಾಹವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ಊಹೆ ಮಾಡದ ರೀತಿಯಲ್ಲಿ ನಿಮಗೆ ಅಷ್ಟ ಐಶ್ವರ್ಯ ನಿಮ್ಮ ಮನೆಗೆ ಬಂದು ಸೇರುತ್ತದೆ. mahalakshmi ದೇವಿಯ ಅನುಗ್ರಹ ಆಗುತ್ತದೆ. ಅದರ ಜೊತೆಗೆ shiva parvatiಯರು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾರೆ. ಖಂಡಿತವಾಗಿ ಸ್ನೇಹಿತರೆ, ಈ ಒಂದು ಚಿಕ್ಕ ರೆಮಿಡಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಇದರ ಪ್ರಯೋಗವನ್ನು ತಿಳಿಯುತ್ತದೆ ಹಾಗೂ ಇದರ ಉಪಯೋಗ ನಿಮಗೆ ತಿಳಿಯುತ್ತಾ ಹೋಗುತ್ತದೆ. ಸ್ನೇಹಿತರೆ, ಹಾಗಾದರೆ ಆ ವಸ್ತು ಯಾವುದು, ಆ ವಸ್ತುವನ್ನು ತಂದು ಮನೆಯಲ್ಲಿ ಯಾವ ರೀತಿ ನಾವು ಕೆಲಸವನ್ನು ಮಾಡಬೇಕು, ಅದು ಯಾವ ಕೆಲಸದಿಂದ ನಮಗೆ ಪರಿಹಾರ ಮಾರ್ಗವನ್ನು ಕೊಡುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗಿದ್ದರೆ ಬನ್ನಿ ಈ ಮಾಹಿತಿಯನ್ನು ತಿಳಿಯೋಣ. ಈ ಮರದ ಎಲೆಯ ಮೇಲೆ ನಿಮ್ಮ ಸಮಸ್ಯೆಯನ್ನು ಬರೆದು ಈ ಚಿಕ್ಕ ಕೆಲಸ ಮಾಡಿದರೆ ಸಾಕು, ನಿಮ್ಮ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಕೆಲವೇ ದಿನಗಳಲ್ಲಿ ಪರಿಹಾರವಾಗುತ್ತೆ. ಹೌದು, ಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳಬೇಕಾದರೆ ಈ ಒಂದು ಪವರ್ಫುಲ್ ರೆಮಿಡಿಯನ್ನು ನಾನು ನಿಮಗೆ ತಿಳಿಸಿಕೊಡುತ್ತಾ ಇದ್ದೀನಿ. ಈ ರೆಮಿಡಿ ಮೂಲಕ ಕೆಲವೇ ದಿನಗಳಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಸಾಲಬಾಧೆ ಇರಬಹುದು, ಉದ್ಯೋಗ ಸಮಸ್ಯೆ ಇರಬಹುದು, ಮನೆಯಲ್ಲಿ ಜಗಳ, ಕಲಹ, ಇನ್ನು ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಕೆಲವೇ ದಿನಗಳಲ್ಲಿ ನಾನು ತಿಳಿಸಿಕೊಡುವ ಈ ಪ್ರಯೋಗವನ್ನು ಮಾಡಿ ನೋಡಿ. ಅದರಲ್ಲೂ ನಿಮಗೆ ಮಾಟ, ಮಂತ್ರ ಅಥವಾ ಕಂಕಣ ಭಾಗ್ಯ, ಶತ್ರುಬಾಧೆ ಯಾವ ಸಮಸ್ಯೆ ಇರಬಹುದು ಸ್ನೇಹಿತರೆ, ನಾನು ತಿಳಿಸುವಂತಹ ಈ ಚಿಕ್ಕ ರೆಮಿಡಿಯನ್ನು ನೀವು ಮಾಡಿದರೆ ಸಾಕು, ಸಮಸ್ಯೆ ಇದ್ದರೂ ಕೂಡ ಕೆಲವೇ ದಿನಗಳಲ್ಲಿ ನಿಮ್ಮ ಕಠಿಣ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಒಂದು ರೂಪಾಯಿಯನ್ನು ಖರ್ಚಿಲ್ಲದೆ ಎಲ್ಲವನ್ನ ಕೂಡ ಮಾಡಬಹುದಾದ ಈ ಪರಿಹಾರ ಅಂದರೆ ಅಷ್ಟೇ ಪವರ್ಫುಲ್ ಆಗಿ ಕೆಲಸ ಮಾಡುವಂತಹ ಈ ರೆಮಿಡಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ.
ಮೊದಲನೆಯದಾಗಿ ನಮ್ಮ ಎಲ್ಲ ಸಂಕಷ್ಟಗಳು, ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ ಎಲ್ಲವೂ ಕೂಡ ದೂರ ಆಗಬೇಕಾದ್ರೆ mahalakshmi ತಾಯಿಯ ಅನುಗ್ರಹ ಬೇಕು. ಹಾಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರೂ ಅಮ್ಮ mahalakshmi ನಮ್ಮ ಮನೆಗೆ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡುವುದರ ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಕುಟುಂಬದವರಿಗೂ ಸ್ನೇಹಿತರಿಗೂ ಶೇರ್ ಮಾಡಿ. ಇದರಿಂದ ಅನುಕೂಲ ಆಗುತ್ತೆ. ವೀಕ್ಷಕರೇ, ಈ ಗಿಡದ ಎಲೆಯ ಮೇಲೆ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಬರೆದು ಈ ರೀತಿಯಾಗಿ ನೀವು ಪೂಜೆ ಮಾಡಬೇಕು. ಇದನ್ನು ನೀವು ಮಾಡಿದ ಕೆಲವೇ ದಿನಗಳಲ್ಲಿ ನಿಮ್ಮ ಸಮಸ್ಯೆ ಶಾಶ್ವತ ಪರಿಹಾರ ಆಗುವುದನ್ನು ನೀವು ಕಣ್ಣಾರೆ ನೋಡುತ್ತೀರಾ. ನೀವು ಆಶ್ಚರ್ಯ ಪಡುವಂತೆ ಕೆಲವೇ ದಿನಗಳಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಒಂದು ರೂಪಾಯಿನೂ ಖರ್ಚಿಲ್ಲದೇನೆ ಅದು ನಿಮ್ಮ ಕಣ್ಣ ಮುಂದೆ ಪರಿಹಾರ ಆಗುತ್ತೆ. ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಯಾರು ಕೂಡ ಮಿಸ್ ಮಾಡದೆ ಕೊನೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ. ಮೊದಲನೆಯದಾಗಿ ನೀವು ಮಾಡಬೇಕಾಗಿರೋದು ಯಾವುದೇ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಎಂದು ಇದನ್ನು ಪ್ರಾರಂಭ ಮಾಡಿಕೊಳ್ಳಬೇಕು. ಯಾವುದೇ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಎಂದು ನಿಮ್ಮ ಹತ್ತಿರದಲ್ಲಿ ಅಶೋಕ ಮರದ ಮೂರು ಎಲೆಗಳನ್ನು ತೆಗೆದುಕೊಂಡು ಬರಬೇಕು. ಅಶೋಕ ಮರ ಪ್ರತಿಯೊಂದು ಊರಲ್ಲಿ ಕೂಡ ಇರುತ್ತೆ ಹಾಗೂ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಇರುತ್ತೆ. ನಿಮ್ಮ ಮನೆಯ ಹತ್ತಿರದಲ್ಲಿ ಇದ್ದರೆ ಅಲ್ಲಿಂದಲೇ ಅಶೋಕ ಮರದ ಮೂರು ಎಲೆಗಳನ್ನು ನೀವು ತೆಗೆದು ಬರಬೇಕು. ಹುಣ್ಣಿಮೆ ಅಮಾವಾಸ್ಯೆ ದಿನದಂದು ಇದನ್ನು ಪ್ರಾರಂಭ ಮಾಡಬೇಕು. ಪುರಾಣದಲ್ಲಿ ಉಲ್ಲೇಖ ಇರುವ ಪ್ರಕಾರ ಅಶೋಕ ವೃಕ್ಷವನ್ನು ಶಿವಪಾರ್ವತಿಯರ ವಾಸಸ್ಥಳ ಎಂದು ಉಲ್ಲೇಖಿಸಲಾಗಿದೆ. ಸಾಕ್ಷಾತ್ ಶಿವ ಪಾರ್ವತಿಯರು ಅಶೋಕ ವೃಕ್ಷದಲ್ಲಿ ನೆಲೆಸಿರುತ್ತಾರೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಅಶೋಕ ವೃಕ್ಷದ ಎಲೆಗಳಿಂದ ಈ ರೆಮಿಡಿಯನ್ನು ಮಾಡಿ ನಿಮ್ಮ ಕಷ್ಟಗಳು ತೀರಿ ಹೋಗುತ್ತೆ. ಅಶೋಕ ವೃಕ್ಷವನ್ನು ನಿಮ್ಮ ಮನೆಯ ಹತ್ತಿರ ಬೆಳೆಸುವುದರಿಂದ ನಿಮ್ಮ ಮನೆಯ ವಾಸ್ತು ದೋಷ ನಿವಾರಣೆ ಆಗುತ್ತೆ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿಗಳಿಂದ ಎಲ್ಲ ಕಡೆ ಕೂಡಿರುತ್ತೆ. ಯಾವುದೇ ವಾಸ್ತು ದೋಷಗಳಿದ್ದರೂ ಕೂಡ ಈ ಅಶೋಕ ಮರದಿಂದ ಎಲ್ಲ ದೋಷಗಳು ನಿವಾರಣೆಯಾಗಿ ನಿಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ತುಂಬಿ ತುಳುಕುತ್ತೆ. ಹಾಗಾಗಿ ಅಶೋಕ ಹಾಗಾಗಿ ಅಶೋಕ ವೃಕ್ಷಕ್ಕೆ ಅಷ್ಟೊಂದು ಮಹತ್ವವಿದೆ. ಇವತ್ತಿನ ವಿಡಿಯೋದಲ್ಲಿ ಅಶೋಕ ವೃಕ್ಷದ ಮಹತ್ವ ಹಾಗೂ ಅಶೋಕ ವೃಕ್ಷವನ್ನು ತಂದು ಯಾವ ರೀತಿ ಬೆಳೆಸಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಆ ಎಲೆಗಳಿಂದ ಏನನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ನಾನು ತಿಳಿಸುತ್ತಿದ್ದೇನೆ ಸ್ನೇಹಿತರೆ. ಇದನ್ನು ಎಲ್ಲರೂ ಉಪಯೋಗ ಮಾಡಿಕೊಳ್ಳಿ. ಈ ಎಲೆಗಳಿಂದ ಖಂಡಿತವಾಗಿ ನಿಮ್ಮ ಯಾವ ಸಮಸ್ಯೆಗಳಿದ್ದರೂ ದೂರವಾಗುತ್ತೆ. ಇದು ಅವರು ಹೇಳುತ್ತಿದ್ದಾರೆ, ಆಗುತ್ತೋ ಆಗುವುದಿಲ್ಲವೋ ಎನ್ನುವ ನಮ್ ನಂಬಿಕೆ ಇಲ್ಲದೆ ಶುರು ಮಾಡಬೇಡಿ. ನಿಮಗೆ ಅನುಮಾನವಿದ್ದರೆ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ದಯವಿಟ್ಟು ನಂಬಿಕೆ ಇಟ್ಟು ಯಾವುದೇ ಕೆಲಸಗಳನ್ನು ಮಾಡಿದರೆ ಅದು ನಮಗೆ ಯಶಸ್ಸನ್ನು ಕೊಡುತ್ತೆ. ಭಕ್ತಿ, ನಂಬಿಕೆ, ಶ್ರದ್ಧೆ ಎನ್ನುವುದು ಇದ್ದರೆ ಅದು ನಾವು ಹೇಗೆ ಮಾಡಿದರೂ ಸಹ ಫಲವನ್ನು ನೀಡುತ್ತೆ ಸ್ನೇಹಿತರೆ.
ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಂದು ಅಶೋಕ ವೃಕ್ಷದ ಮೂರು ಎಲೆಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಮೂರು ಎಲೆಗಳನ್ನು ತೆಗೆದು ಬಂದು ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಒಂದು ಹರಿವಾಣದಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ, ಅಕ್ಕಿ ಹಾಕಿದ ನಂತರ ಮೂರು ಎಲೆಗಳಲ್ಲಿ ಒಂದೊಂದು ಎಲೆಗಳಲ್ಲಿ ಒಂದೊಂದು ಸಮಸ್ಯೆಯನ್ನು ಬರೆಯಬೇಕು. ಅಂದರೆ ನಿಮ್ಮ ಯಾವ ಕಷ್ಟಗಳು ಇರುತ್ತೆ ಅದನ್ನು ಒಂದೊಂದು ಎಲೆಗೆ ಒಂದೊಂದು ಸಮಸ್ಯೆಯನ್ನು ಮಾತ್ರ ಬರೆಯಬೇಕು. ಅದು ಯಾವುದೇ ಸಮಸ್ಯೆ ಆಗಬಹುದು. ನೀವು ಯಾರಿಗಾದರೂ ದುಡ್ಡು ಕೊಟ್ಟಿರುತ್ತೀರಾ, ಆ ದುಡ್ಡು ನಿಮಗೆ ವಾಪಸ್ ಬರುವುದಿಲ್ಲ, ಆ ಸಮಸ್ಯೆ ಆಗಲಿ, ಅಥವಾ ನೀವೊಂದು ಮನೆಯನ್ನು ಕಟ್ಟಿರು ಕಟ್ಟುತ್ತಿರುತ್ತೀರಾ, ಆ ಮನೆ ಅರ್ಧಕ್ಕೆ ನಿಂತಿರುತ್ತದೆ, ಆ ಸಮಸ್ಯೆ ಆಗಲಿ, ಅಥವಾ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗುತ್ತಿರುತ್ತದೆ, ಆ ಸಮಸ್ಯೆಯಾಗಲಿ, ಹೀಗೆ ಯಾವುದೇ ಸಮಸ್ಯೆಗಳಿದ್ದರೂ ಸಹ ಒಂದೊಂದು ಎಲೆಯಲ್ಲಿ ಒಂದು ಮಾತ್ರ ಸಮಸ್ಯೆ ಬರೆಯಬೇಕು. ಒಟ್ಟು ಮೂರು ಎಲೆಯಲ್ಲಿ ಮೂರು ಸಮಸ್ಯೆ ಸಮಸ್ಯೆಗಳನ್ನು ಬರೆದು ಅದಕ್ಕಿಂತ ಜಾಸ್ತಿ ಬರೆಯಬೇಡಿ. ಇನ್ನು ಕೆಂಪು ಕಲರ್ ಪೆನ್ನಿನಲ್ಲಿ ನಿಮ್ಮ ಸಮಸ್ಯೆಯನ್ನು ಆ ಎಲೆಗಳ ಮೇಲೆ ಬರೆಯಬೇಕು. ನಂತರ ಅಕ್ಕಿಯ ಅಡಿಭಾಗದಲ್ಲಿ ಅದನ್ನು ಹಾಕಬೇಕು. ಅಂದರೆ ಅದರ ಎಲೆಯ ಮೇಲೆ ಅಕ್ಕಿಯನ್ನು ಹಾಕಿ ಎಲೆ ಮೇಲೆ ಕಾಣಿಸಬಾರದು, ಆ ರೀತಿ ಅದನ್ನು ಮುಚ್ಚಬೇಕು. ಮುಚ್ಚಿದ ನಂತರ ಆ ಅಕ್ಕಿ ಮೇಲೆ ಕಳಸ ಇಡಬೇಕು. ಕಳಸ ಹೂಡುವಾಗ ಅದಕ್ಕೆ ಒಂದು ರು ನಾಣ್ಯ, ಒಂದು ಅಡಿಕೆ, ನೀರು ಹಾಕಿ ಕಳಸದ ಮೇಲೆ ಕಾಯಿಯನ್ನು ಇಡಬೇಕು. ಕಾಯಿ ಇಡುವ ಮೊದಲು ಮೂರು ವೀಳ್ಯದೆಲೆ ಹಾಕಿ ನಂತರ ಕಾಯಿಯನ್ನು ಇರಿಸಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಪುಷ್ಪಗಳನ್ನು ಅರ್ಪಿಸಿ ಧೂಪ ದೀಪವನ್ನು ಹಾಕಬೇಕು. ಹೀಗೆ ಇದನ್ನು ಪ್ರತಿದಿನ ಮಾಡಬೇಕು. ಬರೀ ಕಳಸದ ನೀರನ್ನು ದಿನ ಬದಲಿಸಬೇಕು. ಹೀಗೆ ನಲವತ್ತೆಂಟು ದಿನ ಮಾಡಿದ್ದೇ ಆದಲ್ಲಿ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ನೀವು ಎಲ್ಲ ಸಮಸ್ಯೆಗಳಿಂದ ಹೊರಬರುತ್ತೀರಾ. ಅದು ಎಂಥದ್ದೇ ಕಠಿಣ ಸಮಸ್ಯೆಯಾದರೂ ಕೂಡ ನಿಮಗೆ ಪರಿಹಾರ ಅನ್ನುವುದು ಸಿಗುತ್ತಾ ಹೋಗುತ್ತೆ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಮಾಡುವ ಮೊದಲೇ ಅನುಮಾನ ಬೇಡ, ನಂಬಿಕೆ ಇಟ್ಟು ಮಾಡಿದರೆ ಖಂಡಿತ ಇದರ ರಿಸಲ್ಟ್ ಅನ್ನೋದು ಅತಿ ಶೀಘ್ರವಾಗಿ ನಿಮಗೆ ಕಾಣುತ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಲವತ್ತೆಂಟು ದಿನ ಮಾಡಲೇಬೇಕು. ಮತ್ತೆ ಏನಾದರೂ ನಿಮಗೆ ಅಡೆತಡೆ ಬಂದರೆ ಮತ್ತೆ ಮುಂದಿನ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಶುರು ಮಾಡಬಹುದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.